Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕೆತ್ತೇಶ್ವರ ಜಯಂತಿ ಉತ್ಸವ ಮತ್ತು ನಾಮಫಲಕ ಉದ್ಘಾಟನೆ ಸಮಾರಂಭ. ಯಮಕನಮರಡಿ ಸ್ಥಳೀಯ ಮೇದಾರ ಸಮುದಾಯದ ಕುಲ ಬಾಂಧವರು ದಿನಾಂಕ ಹದಿನೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಮ್ಮದೇ ಆದ ಶ್ರೀ ಕೇತೇಶ್ವರ ಮೇದಾರ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟನಾ ಸಮಾರಂಭವು ಸ್ಥಳೀಯ ಮೇದಾರ ಗಲ್ಲಿಯಲ್ಲಿ ಉದ್ಘಾಟನಾ ಸಮಾರಂಭವು ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸ್ಥಳೀಯ ಹುಣಸಿಕೊಳ್ಳ ಮಠದ ಉತ್ತರಾಧಿಕಾರಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧ ಬಸವ ದೇವರು ವಹಿಸಿ ಮಾತನಾಡುತ್ತಾ, ಹನ್ನೆರಡನೇ ಶತಮಾನದ ಶರಣರಲ್ಲಿ ಒಬ್ಬರಾದ ಮೇದಾರ ಕೇತಯ್ಯ ದಂಪತಿಗಳು ಅಪ್ಪಟ ಶಿವಭಕ್ತರಾಗಿದ್ದು, ತಮ್ಮ ಕಾಯಕದೊಂದಿಗೆ ಪ್ರತಿನಿತ್ಯವೂ ಶರಣರಿಗೆ ದಾಸೋಹ ಮಾಡುವ ಸಂಪ್ರದಾಯ ರೂಢಿಸಿಕೊಂಡವರಾಗಿದ್ದರು. ಅವರ ಧರ್ಮಪತ್ನಿಯಾದ ಸಾತವ್ವರವರು ಅಪ್ಪಟ ಶಿವಭಕ್ತಳಾಗಿ ಮುಳುಗುವ ಸೂರ್ಯನನ್ನು ತಡೆಯುವ ಶಕ್ತಿ ಹೊಂದಿದವಳಾಗಿದ್ದಳು. ಕೆತ್ತಯ್ಯನು ಅರಣ್ಯಕ್ಕೆ ಹೋಗಿ ಬಿದಿರು ತೆಗೆದುಕೊಂಡು ಬರುವಾಗ ಆಯತಪ್ಪಿ ಬಿದ್ದಾಗ ಅವನ ಎದೆಯಲ್ಲಿ ಬಿದಿರು ನಟ್ಟಿತ್ತು. ಅದರಿಂದಾಗಿ ಕೆತ್ತಯ್ಯನು ಸಾವು ಬದುಕಿನೊಂದಿಗೆ ಹೋರಾಡುತ್ತಿರುವಾಗ ಈ ಸುದ್ದಿ ಬಸವಣ್ಣವರಿಗೆ ತಲುಪಿಸಿದಾಗ ಧಾವಿಸಿ ಬಂದು ಕೆತ್ತಯ್ಯನ ಪ್ರಾಣ ಮ ಪ್ರಾಣ ಕಾಪಾಡಲು ನನ್ನ ಮರಣ ಹೋದರೂ ಹೋಗಲಿ, ಆದರೆ ಕೆತ್ತಯ್ಯನ ಬದುಕು ಉಳಿಯಲಿ ಎಂದು ಹೇಳಿದಾಗ ಕೆತ್ತಯ್ಯನ ಧರ್ಮಪತ್ನಿ ಸಾತವ್ವ ಇವಳು ಸೂರ್ಯ ಮುಳುಗುತ್ತಿರುವುದನ್ನು ತಡೆದು ಪತಿಯ ಪ್ರಾಣವನ್ನು ಮರಳಿ ಪಡೆಯುವಲ್ಲಿ ಯಶಸ್ವಿಯಾದಳು ಎಂದು ಶ್ರೀಗಳು ತಮ್ಮ ಭಾಷಣದಲ್ಲಿ ತಿಳಿಸಿ ಹೇಳಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಯುವ ಧುರೀಣ ಕಿರಣ್ ಸಿಂಗ್ ರಜಪೂತ್, ಆಕಾಶ್ ಶಿಳ್ಳಿ, ಮೇದಾರದ ಸಮುದಾಯದ ಮುಖಂಡರು, ಯುವಕರು ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸಂಘದ ಸರ್ವ ಸದಸ್ಯರು, ಮಹಿಳೆಯರು ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. TEJ PRABHU NEWS, Yamakanamardi.
ಬಸವಣ್ಣನ ಬರ್ತಾನೋ ಇಲ್ಲೋ ಗೊತ್ತಿಲ್ಲ ಅಂತ ತಿಳ್ಕೊಂಡು ಆರು ವರ್ಷ ಆದ್ರೂ ಬಸವಣ್ಣನ ಸಮೀಪಕ್ಕೆ ಬರ್ಲಿಲ್ಲ. ಬಸವಣ್ಣ ಹೆಂಗಿದ್ದ ಅಂತಂದ್ರೆ ಆತನೊಂದು ಆಕರ್ಷಕ ಗುಣ ಹೆಂಗಿತ್ತು ಬಸವಣ್ಣನ ಹತ್ರ ಅಂದ್ರೆ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ. ಏನ್ ಯಮಕನಮರಡಿ ಇಡೀ ಮತಕ್ಷೇತ್ರದೊಳಗೆ ಎಷ್ಟು ಜನಸಂಖ್ಯೆ ಐತಲ್ಲ ಅಷ್ಟು ಜನಸಂಖ್ಯೆ ಬರೀ ಬಸವಣ್ಣನ ಮಹಾಮನೆ ಒಳಗನೆ ಇದ್ರು. ಮೇದಾರ ಕೇತಯ್ಯನ ಆರು ವರ್ಷ ಆದ್ರೂ ಬಸವಣ್ಣನ ಸಮೀಪಕ್ಕೆ ಇವ್ರು ಬರ್ಲಿಲ್ಲ, ಅವ್ರನ್ನೇನವ್ರು ನೋಡ್ಲಿಲ್ಲ. ಒಂದು ದಿನ ಬಹಳ ಚಂದ ಬುಟ್ಟಿ ನ್ಯಾಕದ ಬುಟ್ಟಿ ಹೆಣೆದಿದ್ರು. ಈ ಬುಟ್ಟಿ ಹೆಣುವಂತಹ ಸಂದರ್ಭದೊಳಗ ದಾಸೋಹದ ಗಂಗಯ್ಯ ಅಕ್ಕಿ ಬಸುವಂತಹ ಸಂದರ್ಭದೊಳಗ ಆ ಬುಟ್ಟಿ ನೋಡ್ತಾನ ಬಸವಣ್ಣ. ಇದು ಎಲ್ಲಿ ಬುಟ್ಟಿ ಅಂತ ಕೇಳ್ತಾನ. ಏನಿಲ್ಲ, ಮೇದಾರ ಕೇತಯ್ಯ ಶರಣ ಅಂತ ತಿಳ್ಕೊಂಡು ಈ ನಮ್ಮ ಚಿಕ್ಕಮಗಳೂರು ಮಲೆನಾಡು ಭಾಗದಿಂದ ಬಂದಿದ್ದಾರೆ ಇಬ್ಬರು ಜನ. ಇಡೀ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನರ ದಾಸೋಹದ ಮನೆ ಒಳಗಡೆ ಎಲ್ಲಾ ಶರಣರ ಮನೆ ಒಳಗನ ಬುಟ್ ರೊಟ್ಟಿ ಯಾರ ಬುಟ್ಟಿಯಾಗಿ ಬೀಳ್ತಾವ ಅಂದ್ರೆ ಮೇದಾರ ಕೇತಯ್ಯ ಹೆಣದ ಬುಟ್ಟಿ ಒಳಗೆ ಬೀಳ್ತಾವ. ಅವ ದಾಸೋಹ ಮಾಡಕತ್ತಾನ, ಎಲ್ಲರಿಗೂ ಅವ ಬುಟ್ಟಿ ಮರ ಜಂತನ ಕೊಡ್ತಾನೆ. ಹಾಗಾಗಿ ಅವನ್ ತಿಳ್ಕೊಂಡಾಗ ಅವ್ನು ನೋಡ್ಬೇಕಂತ ಕರೀತಾರೆ. ಮತ್ತೆ ಕೇತಯ್ಯ ಮತ್ತು ಬರ್ ದಾಸೋಹಕ್ಕೆ ಬರ್ತಿದ್ರು, ಪ್ರಸಾದ ಮಾಡ್ತಿದ್ರು, ಅನುಭವ ಕೇಳ್ತಿದ್ರು, ಮತ್ತೆ ಕಾಯಕಕ್ಕೆ ಹೋಗ್ತಿದ್ರು. ಹೋದ ಸಂದರ್ಭದಲ್ಲಿ ಬಸವಣ್ಣ ಮತ್ತೊಂದು ಐದಾರು ವರ್ಷ ಹುಡುಕಾಡ್ತಾನೆ, ಅವೇನು ಇವ್ರ ಸಮೀಪ ಬರ್ಲಿಲ್ಲ. ಬರ್ದೇ ಇರುವಂತಹ ಸಂದರ್ಭದೊಳಗಡೆ ಬಸವಣ್ಣನವರಿಗೆ ಮರ ಬೇಕಾಗಿತ್ತು. ಬಸವಣ್ಣನ ಮಹಾಮನೆ ಏನಿತ್ತಲ್ಲ, ನೀಲಮ್ಮ ಗಂಗಮ್ಮ ಬಸವಣ್ಣನ ಒಳಗೊಂಡಂತ ಮನೆಗೆ ಮರ ಬೇಕಾದಂತಹ ಸಂದರ್ಭದಲ್ಲಿ ಇಲ್ಲ ಅವ್ರು ಹೇಳ್ತಾರೆ ದಾಸೋಹದ ಗಂಗಯ್ಯನವರು, ಬಸವಣ್ಣನವರಿಗೆ ಮನ್ಯಾಗ ಮರ ಬೇಕಾಗೈತಿ, ಲಿಂಗ ಪೂಜಾಕ ಹೂವಿಗೆ ಪತ್ರಿ ಬುಟ್ಟಿ ಬೇಕಾಗೈತಿ, ಮತ್ತೆ ನೀವು ಬಸವಣ್ಣನ ಪತ್ರಿ ಬುಟ್ಟಿ ಮಾಡ್ಕೊಡ್ಬೇಕಂತ ತಿಳ್ಕೊಂಡು ಅವನ್ನ ನೋಡ್ಬೇಕಂತ ತಿಳ್ಕೊಂಡು ಮನಿ ಬಿಟ್ಟಿನಿ, ಮಠ ಬಿಟ್ಟಿನಿ, ಎಲ್ಲಾ ಬಿಟ್ಟ ಅವ ಬೇಕು, ಅವನ್ ನೋಡ್ಬೇಕು, ಅವನ್ ಕಾಣ್ಬೇಕಂತ ನಾ ಇಲ್ಲಿ ತನ ಬಂದೀನಿ, ಅವನಿಗೆ ಪತ್ರಿ ಬುಟ್ಟಿ ನನ್ನ ಕೈಯಿಂದ ಬೇಕನ್ನೋದು ನನ್ನ ಎಂತ ಪೂರ್ವಜನ್ಮದ ಪುಣ್ಯ ಇರ್ಬೇಕಂತ ತಿಳ್ಕೊಂಡು ಎಳಕು ಬಿದರನ್ನ ಬೆತ್ತ ಕಡ್ಕೊಂಡ್ ಬರ್ಬೇಕಂತ ತಿಳ್ಕೊಂಡು ಆವಾಗಿನ ಕುರ್ಚಲ ಸಸ್ಯವರ್ಗಕ್ಕೆ ಹೋಗ್ತಾನೆ, ಕಾಡಿಗೆ ಹೋಗ್ತಾನೆ. ಕಡ್ಕೊಂಡ್ ಬರ್ಬೇಕಂತ ತಿಳ್ಕೊಂಡು ಹೋಗುವಂತಹ ಸಂದರ್ಭದೊಳಗೆ ಹೆಂಡತಿಗೆ ಹೇಳ್ತಾನೆ, ಏನಿಲ್ಲ ಇಷ್ಟೊತ್ತಿಗಂದ್ರೆ ಬರ್ತೀನಿ, ಬೆತ್ತ ಕಡ್ಕೊಂಡ್ ಬರ್ತೀನಿ ಅಂತ ತಿಳ್ಕೊಂಡು ಬೆತ್ತ ಕಡೆ ಹೋಗ್ತಾನೆ. ಇದೆಲ್ಲ ಹೊಲಸು ಬಿದಿರಿದು, ಬಿದಿರಲ್ಲ ಬೆತ್ತ ಅಂತಾನೆ ಇರ್ತೈತಿ, ಉಳವಿ ಬೆತ್ತ ಅಂತೇಳಿ. ಆ ಬೆತ್ತ ಕಡ್ಕೊಂಡ್ ಬರಕ್ ಕೇತಯ್ಯ ಹೋಗ್ತಾನೆ. ಬೆತ್ತದ ಮೇಲೆ ಹತ್ತಿ ಕಡಿಯುವಂತಹ ಸಂದರ್ಭದೊಳಗ ಏನೋ ಶಿವ ಹೇಳ್ತಾರ ಅವ್ರು, ಎಷ್ಟ್ ಚಂದ ಶರಣರು ಹೇಳ್ತಾರಂದ್ರೆ, ಗಂಧದಂತೆ ಒರೆದು ನೋಡುವ, ಕತ್ತಿಯಂತೆ ಕಿರಿದು ನೋಡುವ, ಬೆದರದೆ ಬೆಚ್ಚದೆ ಇದ್ದರೆ ಕರಹಿಡಿದು ಎತ್ತಿಕೊಂಬ ನಮ್ಮ ಕೂಡಲ ಸಂಗಮದೇವ ಅಂತೇಳಿ. ಅಂದ್ರೆ ಎಲ್ಲ ರೀತಿಯಲ್ಲಿ ಪರೀಕ್ಷೆ ಮಾಡ್ತಾರಂತ. ಇವ ಬಾಸೋಹ, ಇವ ಗಂಗಯ್ಯ, ದ ಗಂಗಯ್ಯ ಹೇಳಿದಂತಹ ಪತ್ರಿ ಬುಟ್ಟಿಯನ್ನ ಮಾಡ್ಕೊಂಡು ಹೋದಂತಹ ಕೇತಯ್ಯನನ್ನ ಶಿವ ಪರೀಕ್ಷೆ ಮಾಡ್ತಿದ್ದ. ಬಹಳಷ್ಟು ಎಲ್ಲವುದನ್ನು ಕೂಡ ವೈಜ್ಞಾನಿಕ ನಿಲುಗಟ್ಟಿಗೆ ಇರ್ತಿದ್ದ ಧರ್ಮ ಅರ್ಥ ಆಗಲ್ಲ, ಇದು ನಂಬಿಕೆಯ ಮೇಲೆ ನಿಂತಹ ಸಮಾಜ ನಮ್ದು. ಅವಾಗ ಏನ್ ಹೇಳ್ತಾರಂದ್ರ, ಹೋಗಿ ಇನ್ನೇನ ಬಿದಿರು ಕಡಿಬೇಕಂತ ತಿಳ್ಕೊಂಡು ಬೆತ್ತ ಕಡಿಬೇಕಂತ ಹೋಗ್ತಾನೆ. ಆ ಬೆತ್ತದೊಳಗಡೆ ಬಂಗಾರದ ನಾಣ್ಯಗಳು ಉದುರಿ ಬೀಳ್ತವೆ.
ವಾ ವಾ.
ಇದು ನನ್ನ ಪೂಜೆಗೆ ಸಲ್ಲದಂದವ, ನನ್ನ ಕಾಯಕಕ್ಕಿದ ಸಲಹು, ಇಂದಿಂಗೆ ನಾಳಿಂಗೆ ಎಂದಾದಡಿ ನಿಮ್ಮಾನೆ ನಿಮ್ಮ ಪ್ರಮಥರನ ಅಂತ ಹೇಳ್ಯಾರ. ಇವತ್ತು ದುಡ್ದುದು ಅಷ್ಟ ನನಗ, ಮಿಕ್ಕಿದ್ದೆಲ್ಲವೂ ಕಸಕ್ ಸಮಾನ ಅಂತ ಬದುಕಿನ್ ನಾನು. ಇದಕ್ ಬಂಗಾರಕ್ಕೆ ಹುಳ ಹತ್ತೈತಿ, ಈ ಬಿದಿರಿಗೆ ಹುಳ ಹತ್ತೈತಿ, ಇದು ನಂದು ಅಲ್ಲ ಅಂದ ಕೇತಯ್ಯ. ಮತ್ ಕಡಿತಾನೆ, ಮತ್ತು ಅದ ಬೀಳ್ತೈತಿ. ಅವಾಗ ಒಂದ್ ಮಾತು ಅಂತಾನಂತ ಅವ ವಚನ ಬರೀತಾನೆ, ಆ ಸಾಂಗತ್ಯದೊಳಗಡೆ ಹೇಳ್ತಾರೆ, ಬಂಗಾರದ ಹುಳ ಹತ್ತಿ ಭಂಗವಾಗಿದೆ ಬಿರುದು ಅಂದ ಹೊರತು ಆ ಬಂಗಾರದ ನಾಣ್ಯಗಳನ್ನ ಎತ್ಕೊಂಡು ಮನೆಗೆ ಬರ್ಲಿಲ್ಲ ಅಂತ. ಇವತ್ತು ನಮ್ಮ ನಿಮ್ಮ ಕೈ ಶಿಖರ ಬಿಟ್ಟಿವೆ, ಸ್ವಾಮಿಗಳಿಂದ ಹಿಡ್ಕೊಂಡು ಎಲ್ಲರೂ ತಗೊಂಡು ಹೋಗ್ಬಿಡ್ತೀವಿ. ಆದ್ರೆ ಅವ ಹೇಳ್ತಾನೆ, ಬಂಗಾರದ ಹುಳ ಹತ್ತಿ ಭಂಗವಾಗಿದೆ ಬಿದಿರು, ಇದು ನಮ್ಮ ಶರಣರ ಪೂಜೆಗೆ ಸಲ್ಲದು, ಇದು ನಮ್ಮ ಶರಣರ ದಾಸೋಹಕ್ಕೆ ಸಲ್ಲದು ಅಂತ ತಿಳ್ಕೊಂಡು ಇನ್ನೇನು ಬೇಸತ್ತು ಬೇಸತ್ತು ಹೋಗುವಂತಹ ಸಂದರ್ಭದೊಳಗೆ ಪ್ರತಿದಿನ ಆ ಕೇತಯ್ಯ ಬಿದಿರು ಕಡ್ಯಾಕ್ ಹೋಗ್ಬೇಕಾರ ಎಲ್ಲಾ ಗಿಡಗಳು ಅವನಿಗೆ ರೆಂಬೆ ಕೊಂಬೆಗಳು ಬಾಗ್ತಿದ್ವು ಅಂತ, ನನ್ನ ಕಡಿ ಕೇತಯ್ಯ ನಿನ್ನ ಕಡಿ ಕೇತಯ್ಯ ಅಂತಿದ್ವು ಅಂತಂದ್ರೆ ಅಷ್ಟು ಸತ್ಯುಳ್ಳ ಶರಣ. ಸತ್ಯುಳ್ಳ ಶರಣರು ನಿತ್ಯ ಬರುವ ಕಾಲಕ್ಕೆ ಗಿಡ ಮರಗಳೆಲ್ಲ ಬಾಗಿ ಬಾಗಿ ಹೋದು ನೋಡೋದಂತ ಹೇಳ್ತಾರೆ. ಆ ರೀತಿಯಲ್ಲಿ ಬಾಗ್ತಿದ್ವು ಅಂತ ಅವತ್ತು ಯಾವ ಗಿಡಗಳು ಬಾಗ್ಲೇ ಇಲ್ಲ. ಶಿವ ಪರೀಕ್ಷೆ ಮಾಡಕತ್ತಿದ್ದ ಸಂಗಯ್ಯ. ಇನ್ನೇನು ಒಂದು ಬಿದಿರು ಕಟ್ಟಿಗೆಯನ್ನ ಕತ್ತಿ ಒಂದು ಗಿಡ ಒಣಗಿತ್ತು, ಅದನ್ನ ಕಡಿಬೇಕಂತ ತಿಳ್ಕೊಂಡು ಕೇತಯ್ಯ ಮ್ಯಾಲ ಬಾಚೆ ಹಾಕಿ ಕೌತ ಹಾಕಿ ಕಡಿಯಾಕಂತ ಹೋಗ್ತಾನೆ. ಕಾಲ್ ಜರಿದು ಕೇತಯ್ಯ ಡೊಬ್ಬು ಬಿದ್ದ. ಯಾವಾಗೂ ಬಿದಿರು ಕಡಿಬೇಕಾದ್ರೆ ನೆಲಕ್ಕೆ ಹಚ್ಚಿ ಕಡಿಯಂಗಿಲ್ಲ, ಹಿಂಗ್ ವ್ಯಾಶ ಮೇಲೆ ಹೊಡೆದಿರ್ತಾರಲ್ಲ, ಕಬ್ಬಿನ ಕೋಲ್ ಎದ್ದಂಗ್ ಕೋಲ್ ಎದ್ದಿರ್ತೈತಿ. ಆ ಕೋಲ್ ಎದ್ದ ಸಂದರ್ಭದೊಳಗೆ ಏನ್ ಬಾ ಕೇತಯ್ಯ ಆ ಬಾ ಆ ಬಿದಿರಿನ ಮೇಲೆ ಬಿದ್ದಿದ್ದಲ್ಲ, ಇದ್ಯಾಗ ನಟ್ಟು ಬೆನ್ನಾಗ ಪಾರಾಗಿತ್ತು. ನೋಡ್ತಾ.